ದ್ವಿತೀಯ ಪಿಯುಸಿ ವ್ಯವಹಾರ ಅಧ್ಯಯನ ಬಿಸ್ನೆಸ್ ಸ್ಟಡಿಯಲ್ಲಿ ನಾನು 80ಕ್ಕೆ 80 ಅಂಕ ಗಳಿಸಬೇಕು. ನನಗೆ ಟೈಮ್ ತುಂಬ ಶಾರ್ಟ್ ಇದೆ, ಕಡಿಮೆ ಸಮಯದಲ್ಲಿ ಹೆಚ್ಚಿಗೆ ಅಂಕ ಗಳಿಸಬೇಕು. 4 ಮತ್ತು 8 ಅಂಕ, 4 ಮಾರ್ಕ್ಸ್ ಮತ್ತು 8 ಮಾರ್ಕ್ಸ್ ಇಂಪಾರ್ಟೆಂಟ್ ಕ್ವಶನ್ ಕೊಟ್ಟು ಬಿಡಿ. ಈ ಒಂದು ವಿಡಿಯೋದಲ್ಲಿ ಅದನ್ನೇ ಕೊಡ್ತಾ ಇದ್ದೇನೆ. ಕನ್ನಡ ಮತ್ತು ಇಂಗ್ಲೀಷ್ ಮೀಡಿಯಂ ವಿದ್ಯಾರ್ಥಿಗಳಿಗೆ ಇಬ್ಬರಿಗೂ ಈ ಒಂದು ಸ್ವಲ್ಪ ಕ್ವಶನನ್ನು ಕೊಡ್ತಾ ಇದ್ದೇನೆ ನಾನು. ಜಸ್ಟ್ ನಾನು ಕೊಟ್ಟಿರ್ತಕ್ಕಂಥ ಕ್ವಶನ್ ಓದಿದ್ರೆ ಆರಾಮಾಗಿ 4 ಮಾರ್ಕ್ಸ್ ಮತ್ತು 8 ಮಾರ್ಕ್ಸ್ ಕ್ವಶನ್ ಆರಾಮಾಗಿ ಟ್ಯಾಕಲ್ ಮಾಡ್ತೀರಾ. ನಾನು Rahul Bidnal, ನೀವು ನೋಡ್ತಾ ಇದ್ದೀರಾ Rahul Bidnal education YouTube channel. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಒಂದು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಸಹ ಹೆಲ್ಪ್ ಆಗುತ್ತೆ. ನಮ್ಮ ಟೆಲಿಗ್ರಾಮ್ ಚಾನಲಿಗೆ ಹೋಗಿ ಜಾಯ್ನ್, ಎಲ್ಲ ರೀತಿಯ PDF notes ನಿಮ್ಗೆ ಅಲ್ಲಿ ಸಿಗ್ತಾ ಇದೆ. ನಿಮ್ಗೆ ಏನೇ ಕ್ವಶನ್ ಇದ್ದರೂ ನೀವು ನನ್ನಲ್ಲಿ ಕೇಳ್ಬೋದು. ನಡೀರಿ, ವಿಡಿಯೋನ ಮೊದಲು ಶುರು ಮಾಡೋಣ.
ಈ ವ್ಯವಹಾರ ಅಧ್ಯಯನ ಬಹು ಮುಖ್ಯವಾದ ಪ್ರಶ್ನೆಗಳು, ಇಂಪಾರ್ಟೆಂಟ್ ಪ್ರಶ್ನೆಗಳನ್ನು ಇಲ್ಲಿ ನಾನು ನೋಡ್ತಾ ಹೋಗೋಣ, ಈಗ ತೋರಿಸ್ತಾ ಹೋಗ್ತೀನಿ. ಮೊದಲು 4 ಅಂಕದ ಪ್ರಶ್ನೆಗಳನ್ನು ನೋಡ್ಕೊಂಬರೋಣ. ನಿರ್ವಹಣೆಯ ತತ್ವಗಳ ಮಹತ್ವ ಯಾವುದಾದ್ರೂ 4 ಅಂಶ, ವೈಜ್ಞಾನಿಕ ನಿರ್ವಹಣೆಯ ತತ್ವವನ್ನು ವಿವರಿಸಿ ಅಥವಾ WF Taylor ಅವರ ನಿರ್ವಹಣೆ ತತ್ವ, ಹೆನ್ರಿ ಪಯಲ್ ಅವರ ಕೊಡುಗೆ ಯಾವುದಾದ್ರೂ 4 ಅಥವಾ ಪ್ರತಿಪಾದಿಸಿದ 4 ನಿರ್ವಹಣೆ ತತ್ವವನ್ನು ವಿವರಿಸಿ, ಪ್ರತಿಪಾದಿಸಿದ ಕಾರ್ಯ ಅಧ್ಯಯನವನ್ನು ಟೈಲರ್ ಪ್ರತಿಪಾದಿಸಿದ ಕಾರ್ಯ ಅಧ್ಯಯನವನ್ನು 4 ಅಂಶಗಳಲ್ಲಿ ವಿವರಿಸಿ, ಅವರ ಅಂಶಗಳನ್ನು ವಿವರಿಸಿ. ಇದೇ ರೀತಿ ಈ ಪ್ರಶ್ನೆಗಳನ್ನು ನೀವೆಲ್ಲ ಓದ್ತಾ ಹೋಗಿ, ತುಂಬ ಇಂಪಾರ್ಟೆಂಟ್ ಪ್ರಶ್ನೆ ಇವೆಲ್ಲ. ಇವನಿಷ್ಟು ಓದಿ ಸಾಕು, ಇವನಿಷ್ಟು ಓದಿ ಆರಾಮಾಗಿ 80 ಔಟ್ ಆಫ್ 80 ಸ್ಕೋರ್ ಮಾಡೋಕ್ಕೆ ನಿಮಗೆ ಯೂಸ್ ಆಗುತ್ತೆ. ಯೋಜಿಸುವಿಕೆ ಮಹತ್ವವನ್ನು 4 ಅಂಶಗಳ ಮೂಲಕ ವಿವರಿಸಿ, ಯೋಜಿಸುವಿಕೆ ಯಾವುದಾದ್ರೂ 4 ಮಿತಿಗಳನ್ನು ವಿವರಿಸಿ, ಯೋಜಿಸುವಿಕೆ ಪ್ರಕ್ರಿಯೆ ವಿವಿಧ ಹಂತವನ್ನು ವಿವರಿಸಿ, ಒಂದು ಸಂಸ್ಥೆಯಲ್ಲಿ ನಿಯಂತ್ರಿಸುವಿಕೆ, ಈ ಒಂದು ಪ್ರಶ್ನೆ ಇಂಪಾರ್ಟೆಂಟ್, ಇದು ಇಂಪಾರ್ಟೆಂಟ್, ಎಲ್ಲ ಇಂಪಾರ್ಟೆಂಟ್ ಆಗುತ್ತೆ. ಸ್ವಲ್ಪ ಈ ಸಲ ಏನು ಮಾಡಿದ್ದಾರೆ ಅಂತಂದರೆ ಕ್ವಶನ್ ಪೇಪರ್ ತೆಗೆಯುವಂತಹ ಒಂದು ಪ್ಯಾಟರ್ನ್ ತುಂಬ ಟಫ್ ಬರ್ತಾ ಇದೆ. ಸೊ ಹೀಗಾಗಿ ಇವನ್ನೆಲ್ಲ ಸ್ವಲ್ಪ ಓದ್ಕೊಳ್ಳೇಬೇಕು. ಇದಿಷ್ಟು ಒಂದು 4 ಅಂಕದ ಪ್ರಶ್ನೆಗಳಾಯಿತು. ಇನ್ನು 8 ಅಂಕದ ಪ್ರಶ್ನೆಯನ್ನು ನೋಡ್ತಾ ಹೋಗೋಣ ನಾವು. ನಿರ್ವಹಣೆ ಗುಣಲಕ್ಷಣಗಳು ಇಂಪಾರ್ಟೆಂಟ್, ನಿರ್ವಹಣೆ ಉದ್ದೇಶ, ನಿರ್ವಹಣೆ ಕಲೆ ಮತ್ತು ವಿಜ್ಞಾನ ಸಮರ್ಥಿಸಿ ಅಥವಾ ನಿರ್ವಹಣೆ ಕಲೆ ಮತ್ತು ವಿಜ್ಞಾನವಾಗಿ ಪರಸ್ಪರ ಪ್ರತ್ಯೇಕವಾಗಿಲ್ಲ, ಒಂದಕ್ಕೊಂದು ಪೂರಕವಾಗಿದೆ ಎಂದು ವಿವರಿಸಿ, ಇಂಪಾರ್ಟೆಂಟ್. ನಿರ್ವಹಣೆ ಕಾರ್ಯಗಳನ್ನು ಸಂಕ್ಷಿಪ್ತವಾಗಿ ವಿವರಿಸಿ. ಪ್ರಶ್ನೆಗಳನ್ನು ನೋಡ್ತಾ ಹೋಗಿ. ಇಲ್ಲಿ ನಾನು ಜಸ್ಟ್ ತೋರಿಸ್ತಾ ಇದ್ದೀನಿ ನಿಮಗೆ. ಇವೆಲ್ಲವನ್ನ ನೀವು ಜಸ್ಟ್ ಒಂದ್ಸಲ ಸ್ಟಡಿ ಮಾಡಿದರೆ ಆರಾಮಾಗಿ ಪ್ರಿಪರೇಟರಿ ಆಗಿರ್ಬೋದು, ಆ್ಯನ್ಯುವಲ್ ಆಗಿರ್ಬೋದು, ಟೆಸ್ಟ್ ಆಗಿ ಎಲ್ಲ ಎಕ್ಸಾಮ್ಗೂ ಇವು ಅಪ್ಲೈ ಆಗುತ್ತೆ. ಯೋಜನೆ, ಪ್ರತಿನಿಯೋಜನೆ ಪ್ರಾಮುಖ್ಯತೆಯನ್ನು ವಿವರಿಸಿ. ಮಾರಾಟ ಪ್ರಕ್ರಿಯೆಗಳ 8 ಕಾರ್ಯ. ಒಬ್ಬ ಮಾರಾಟಗಾರ, ವ್ಯವಸ್ಥಾಪಕ, ನಿರ್ವಾಹಕರಾಗಿ ಮಾರಾಟವನ್ನು ಉತ್ತೇಜಿಸಲು ಕೈಗೊಳ್ಳಬಹುದಾದ ಯಾವುದಾದ್ರೂ 8 ಮಾರಾಟ ಪ್ರವರ್ತನ ಚಟುವಟಿಕೆಗಳನ್ನು ಸೂಚಿಸಿ. ಇವಿಷ್ಟು 4 ಮತ್ತು 8 ಅಂಕದ ಪ್ರಶ್ನೆಗಳು. ಒಂದು ಕೆಲಸ ಮಾಡಿ, ಏನು ಮಾಡ್ತೀರಿ ಅಂತಂದರೆ ಇಂಗ್ಲೀಷ್ ಮೀಡಿಯಂ ವಿದ್ಯಾರ್ಥಿಗಳು ಈ ಒಂದು PDF ಅನ್ನು ತಗೊಳ್ಳಿ, ಜಸ್ಟ್ ಇದನ್ನು ಟ್ರಾನ್ಸ್ಲೇಟ್ ಮಾಡ್ಕೊಂಬಿಡಿ, ಟ್ರಾನ್ಸ್ಲೇಟ್ ಮಾಡ್ಕೊಳ್ಳಿ. ಇಲ್ಲ ಅಂತಂದರೆ ಟೆಲಿಗ್ರಾಮ್ ಚಾನಲ್ ನಾನು
All important questions of in English business studies. Explain any 4 points about the importance of management principles. You may see
Second, third, fourth, fifth, sixth, seventh. I have selected only 4 chapters for 4 marks, as well as I have selected only 3 chapters for 8 marks question. In this chapter I have given you, you may see, explain importance of the planning in 4 points, imitations of planning, process of planning, stages in the planning process. Okay, all these questions of a 4 marks question in business study in English, I told you, and these are all very much important, much more important. Explain the characteristics of management, discuss the objectives of management. You see, this one question, this one is also, what is the coordination? Explain the characteristics of a coordination. All these questions, you must read these questions. There is no one stop you. You may get out of out score, out of out score. Definitely, what I'm going to say you, this is the thing. If you want to score more, just read my questions which are given by me. Just read them. Okay, I will make a next video of these questions answer. You may see. Thank you.